ಯಾವುದೇ ಒಂದು ವಿಚಾರನ ತಿಳ್ಕೊಳ್ತಾ ಹೋದಷ್ಟು ಒಂದಷ್ಟು ಪ್ರಶ್ನೆಗಳು ಹುಟ್ಟುತ್ತಾ ಹೋಗುತ್ತೆ, ಡೌಟ್ಸ್ಗಳು ಬರ್ತಾ ಹೋಗುತ್ತೆ. ಹೀಗಾದ್ರೆ ಹೇಗೆ, ಹಾಗಿದ್ರೆ ಹಿಂಗಾಗ್ಬಿಟ್ರೆ ಹೆಂಗೆ, ಹಂಗಾದ್ರೆ ಹೆಂಗೆ, ಈ ಥರ ಎಲ್ಲ ಸುಮಾರು ಡೌಟ್ಸ್ಗಳಿರುತ್ತೆ. ನಾವು ಸಾಕಷ್ಟು ಸಬ್ಜೆಕ್ಟ್ಗಳ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದೀವಿ, ನಿಮ್ಮ ಒಂದಷ್ಟು ಪ್ರಶ್ನೆಗಳಿಗೆ ಉತ್ತರಿಸೋ ಪ್ರಯತ್ನವನ್ನ ಕೂಡ ಮಾಡ್ತಾ ಇದೀವಿ. ಅದರಲ್ಲಿ ಈ ಮಾಟ ಮಂತ್ರ ಅನ್ನೋ ಎಪಿಸೋಡ್ ಮಾಡ್ತಾ ಇದ್ವಿ. ಅದರಲ್ಲಿ ಒಂದಷ್ಟು ಕ್ವೇರೀಸ್ ಅಂದ್ರೆ ನಿಮ್ಮ ಒಂದಷ್ಟು ಡೌಟ್ಗಳನ್ನ ಕೇಳಿದ್ದೀರಾ, ಅದನ್ನ ಉತ್ತರಿಸೋ ಪ್ರಯತ್ನ ಇವತ್ತಿನ ಎಪಿಸೋಡ್ನಲ್ಲೂ ಮಾಡ್ತೀವಿ. ಆಸ್ ಆಲ್ವೇಸ್ ನಮ್ಮೊಂದಿಗಿದ್ದಾರೆ ಯೋಗಾತ್ಮ Srihari ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮ ಎಪಿಸೋಡ್ನ ನೋಡ್ತಾ ಅವರ ಮನಸ್ಸಿನ ತೊಳಲಾಟ ಏನಿದೆ ಅದನ್ನ ದೂರ ಮಾಡ್ಕೊಳ್ಳೋ ಪ್ರಯತ್ನ ನಮ್ಮ ಆಡಿಯನ್ಸ್ ಮಾಡ್ತಾ ಇದ್ದಾರೆ. ಬಹಳ ಲಾಜಿಕಲ್ ಅಪ್ರೋಚ್, ಸೈಂಟಿಫಿಕ್ ಅಪ್ರೋಚ್ ಅಂತ ಕೂಡ ತುಂಬಾ ಪ್ರೇಸ್ ಮಾಡ್ತಾ ಇದ್ದಾರೆ. Thank you so much for that. So ಇವಾಗ ಪ್ರಶ್ನೆಗಳನ್ನ ನಿಮ್ಮ ಮುಂದೆ ಇಡ್ತೀನಿ, ಅದಕ್ಕೆ ಉತ್ತರ ಕೊಡೋ ಪ್ರಯತ್ನವನ್ನ ಮಾಡೋಣ ಅಂತ. ಒಂದು, ಒಬ್ರು ಕೇಳಿದ್ದಾರೆ, shani ದೇವರ ದೇವಸ್ಥಾನ ಇದೆ, ಅದರ ಪಕ್ಕದಲ್ಲಿ ತುಂಬಾ ಹತ್ರದ ವಿಸಿನಿಟಿಯಲ್ಲಿ ಮನೆ ಇದೆ. shani ಅಂದ ಕೂಡಲೇ ಆಫ್ ಆಬ್ವಿಯಸ್ಲಿ ಅಟ್ ಫಸ್ಟ್ ಅನ್ಸೋದು ನೆಗೆಟಿವ್ ಅಂತ. ಸೊ ಆ ನೆಗೆಟಿವ್ ಇಂಪ್ಯಾಕ್ಟ್ ನಮ್ಮ ಮನೆ ಮೇಲೆ ಬರುತ್ತಾ, ನಮ್ಮ ಮೇಲೆ ಬರುತ್ತಾ? shani ದೇವ್ರ ದೇವಸ್ಥಾನದ ಹತ್ರ ನಮ್ಮ ಮನೆ ಇದೆ, ಪ್ರಾಬ್ಲಮ್ ಆಗುತ್ತಾ ಅನ್ನೋದು ಅವ್ರ ಪ್ರಶ್ನೆ.
Very good. ಶನಿಯನ್ನು ಒಂದು ಗ್ರಹ ಆಗಿ ನೋಡಿದಾಗ ಶನಿಯ ಇನ್ಫ್ಲುಯೆನ್ಸ್ ನಮ್ಮ ಮೇಲೆ ಆಗತ್ತೆ, ಎಷ್ಟಾಗತ್ತೆ ಎಷ್ಟಾಗಲ್ಲ, ಅದಕ್ಕೆ ಪರಿಹಾರಗಳೇನು ಎಲ್ಲವೂ ಕಳೆದ ಎಪಿಸೋಡ್ಗಳಲ್ಲಿ ನೋಡಿದ್ದೀವಿ.
ಹ್ಮ್ ಹೌದು.
shani ದೇವಸ್ಥಾನ ಇರಲಿ, ಇನ್ನೊಂದು ದೇವಸ್ಥಾನ ಇರಲಿ, ಜನ ಬಂದು ಹೋಗ್ತಾರೆ.
ಹ್ಮ್ ರೈಟ್.
ಪ್ಯಾಕೇಜ್ ಅದು ಏನೇನು ಅಂತ. ಒಂದು ದೇವಸ್ಥಾನ ಇದ್ದ ಮೇಲೆ ಜನ ಬರ್ತಾರೆ.
ಹ್ಮ್
ಕೆಲವು ಸಲ ದೇವಸ್ಥಾನ ಐದು ಗಂಟೆಗೆ ಓಪನ್ ಮಾಡ್ಬೋದು, ಗಂಟೆ ಹೊಡಿಬೋದು.
ಹ್ಮ್
ಪಾರ್ಕಿಂಗಿಗೆ ಎಲ್ಲ ವೆಹಿಕಲ್ಸು ಬಂದು ಪಾರ್ಕ್ ಮಾಡ್ತಾರೆ. ಅವ್ರು ಪಾರ್ಕ್ ಮಾಡೋರಿಗೆ ದೇವಸ್ಥಾನದ ಎದುರುಗಡೆನೆ ಪಾರ್ಕ್ ಮಾಡಬೇಕು ಅಂತ ಏನಾದರೂ ಇದೆಯಾ?
ಹ್ಮ್
ಅಕ್ಕಪಕ್ಕದಲ್ಲಿ ಎಲ್ಲಿ ಜಾಗ ಸಿಗುತ್ತೆ ಅಲ್ಲಿ ಪಾರ್ಕ್ ಮಾಡ್ತಾರೆ.
ಮಾಡ್ತಾರೆ.
ಈಗ ನನ್ನ ಮನೆ ಮುಂದೆ ಒಂದು ಕಾರ್ ಪಾರ್ಕ್ ಮಾಡಿದ್ದಾರೆ, ನಾನು ಕಾರ್ ತೆಗಿಬೇಕು ಅಥವಾ ಒಳಗಡೆ ಇರುವಂಥ ಸ್ಕೂಟರ್ ತೆಗಿಬೇಕು. ಹೆಂಗೆ ತೆಗಿಲಿ? ಯಾರು ಪಾರ್ಕ್ ಮಾಡಿದ್ದಾರೆ ಗೊತ್ತಿಲ್ಲ, ನಾನು ಡಿಸ್ಟರ್ಬ್ ಆಗ್ತಾನೆ ಇರ್ತೀನಿ.
ಹ್ಮ್ ಕರೆಕ್ಟ್.
ಶಬ್ದ ಬರ್ತಾ ಇದೆ, ಎಷ್ಟು ಶಬ್ದ ಬರ್ತಾ ಇದೆ, ಗಂಟೆ ಶಬ್ದ ಬರುತ್ತೆ, ಜನ ಮಾತನಾಡೋ ಶಬ್ದ ಬರುತ್ತೆ, ಲೌಡ್ ಸ್ಪೀಕರ್ ಹಾಕಿರ್ತಾರೆ, ಮಂತ್ರಗಳು ಹಾಕಿರ್ತಾರೆ, ವೆಹಿಕಲ್ ಸೌಂಡ್ ಬರ್ತಾನೆ ಇರುತ್ತೆ.
ವೆಹಿಕಲ್ ಸೌಂಡ್ ಬರ್ತಿರುತ್ತೆ,
ಡಿಸ್ಟರ್ಬ್ ಆಗುತ್ತಾ ಆಗಲ್ವಾ?
ಆಗತ್ತೆ ಸಹಜವಾಗಿ.
Very good. ಪ್ರಸಾದ ಕೊಡ್ತಾರೆ ಅಲ್ಲಿ, ಅಥವಾ shani ಶಾಂತಿ ಮಾಡಬೇಕು ಅಂತ ಎಳ್ಳ ದೀಪವನ್ನು ಹಚ್ತಾರೆ.
ಹ್ಮ್ ಹ್ಮ್
ಬೇಕಾದಷ್ಟು ಆ ಥರದ ಪ್ಯಾಕೆಟ್ಗಳು, ಗಲೀಜುಗಳು, ಹೂವು ಎಲ್ಲವೂ ಎಲ್ಲಿ ಬಿದ್ದಿರುತ್ತೆ?
ಆ ಮನೆ ಎದುರುಗಡೆನೆ ಬಂದಿರುತ್ತೆ.
ಅದ್ಯಾವುದೋ ಆರ್ಗನೈಸ್ಡ್ ದೇವಸ್ಥಾನ ಆಗಿದ್ರೆ ಎಲ್ಲದಕ್ಕೂ ಒಂದು ಬುಟ್ಟಿ ಇಡ್ತಾರೆ, ಡಿಸ್ಪೋಸಲ್ ವ್ಯವಸ್ಥೆ ಇಡ್ತಾರೆ.
ಹೌದು.
ಆರ್ಗನೈಸ್ಡ್ ವ್ಯವಸ್ಥೆ ಅಲ್ಲ, ಅನ್ಆರ್ಗನೈಸ್ಡ್ ದೇವಸ್ಥಾನ ನಾವು ನಡೆಸ್ತಾ ಇದ್ದೀವಿ.
ಹ್ಮ್
ಕಾಂಪೌಂಡ್ ಒಳಗಿನ ಜವಾಬ್ದಾರಿ ನಮ್ದು, ಕಾಂಪೌಂಡಿನ ಹೊರಗಡೆ ಜವಾಬ್ದಾರಿ ಸರ್ಕಾರದ್ದು ಅಥವಾ ಅಲ್ಲಿ ಅಕ್ಕಪಕ್ಕದಲ್ಲಿ ಇರೋರ್ದು.
ನಮ್ದು. ಹ್ಮ್
ಅವ್ರೇನ್ ಮಾಡ್ತಾರೆ, ಎಲ್ಲ ಗಲೀಜುಗಳು ಹೊರಗಡೆನೆ ಇರುತ್ತೆ.
ಹ್ಮ್
ಈಗ ನೀವು ಮನೆ ಬಾಗಲು ತೆಗೆದ ತಕ್ಷಣ ಗಲೀಜು ಕಾಣುತ್ತಾ ಕಾಣಲ್ವಾ?
ಕಾಣುತ್ತೆ, ತುಂಬಾ ಅನ್ಪ್ಲೆಸೆಂಟ್ ಅನ್ಸುತ್ತೆ, ಆಗತ್ತೆ.
ಡಿಸ್ಟರ್ಬ್ ಆಗತ್ತಾ ಆಗಲ್ವಾ? ಅವಾಗ ಏನ್ ಮಾಡ್ತೀರಿ?
ಇರಿಟೇಟ್ ಆಗ್ತೀವಿ, ಜಗಳ ಮಾಡ್ತೀವಿ ಹೋಗಿ ಆ ದೇವಸ್ಥಾನದವ್ರ ಹತ್ರ ಮಾತಾಡ್ತೀವಿ.
ಏನ್ ಮಾಡ್ತೀರಿ? ಯಾರ ಹತ್ರ? ಆ ದೇವಸ್ಥಾನದವ್ರು ಪವರ್ಫುಲ್ ಅಪ್ಪ.
ಹ್ಮ್
ಯಾಕೆಂದ್ರೆ ಅದು ಮಾಸ್, ದೇವಸ್ಥಾನಕ್ಕೆ ಬರೋದೇ ಮಾಸ್.
ಹ್ಮ್ ಹೌದು.
ಸೊ ಮಾಸಲ್ಲಿ ಯಾರ ಜೊತೆ ಜಗಳ ಆಡಕ್ ಹೋಗ್ತೀರಿ? ಆಗಲ್ಲ. ಸೊ ಕುಗ್ಗುತ್ತಾ ಹೋಗ್ತೀವಿ.
ಹ್ಮ್
ಜಗಳ ಆಡುವ ಶಕ್ತಿ ಇದ್ರು, ಮನಸ್ಥಿತಿ ಇದ್ರು ಜಗಳ ಆಡಕ್ಕೆ ಜನವೂ ಇಲ್ಲ, ಅಲ್ಲಿ ಯಾರು ಸ್ಪೆಸಿಫಿಕ್ ಜನ ಇಲ್ಲ, ಹಾಗೆ ಕುಗ್ತಾ ಹೋಗ್ತೀವಿ. ಅಂತಹ ಪರಿಸ್ಥಿತಿಯಲ್ಲಿ ಬುದ್ಧಿವಂತರು ಏನ್ ಮಾಡ್ತಾರೆ, ನಾನು ಇಲ್ಲಿ ಕೊರಕೊಂಡು ಕೂತ್ಕೊಳ್ಳೋದು ಬೇಡ, ದೂರದ ಯಾವ್ದೋ ಒಂದು ಜಾಗಕ್ಕೆ ಹೋದ್ರೆ ಸಾಕು.
ಓಕೆ.
ಸ್ವಂತ ಮನೆ ಇದ್ರೆ ಮಾರ್ಬಿಟ್ಟು ಹೋಗ್ತಾರೆ, ಅಥವಾ ಬಾಡಿಗೆ ಮನೆಯಲ್ಲಿದ್ರೆ ಈ ಮನೆ ಬೇಡ, ಈ ಬಾಡಿಗೆ ಟರ್ಮ್ ಕಂಪ್ಲೀಟ್ ಆದ ತಕ್ಷಣ ದೂರ ಹೋಗ್ತೀವಿ.
ಹ್ಮ್ ಹ್ಮ್
ಇದು ಬರೀ ದೇವಸ್ಥಾನಕ್ಕ ಇಲ್ಲ, ಜನ ಬರುವಂತಹ ಯಾವುದೇ ಜಾಗ ಆಗಿದ್ರು, ಅದು ಮಾಲ್ ಆಗಿದ್ರು ಅಷ್ಟೆ,
ಹೌದು, ಒಂದ್ ಮದುವೆ ಛತ್ರ ಆಗಿದ್ರು ಅಷ್ಟೇ.
ಮದುವೆ ಛತ್ರ ಆಗಿದ್ರು ಅಷ್ಟೆ, ಥಿಯೇಟರ್ ಆಗಿದ್ರು ಅಷ್ಟೆ.
Right.
So the disturbance is very definite.
Yes.
Impact of the disturbance, acceptance of the disturbance, coming out of the disturbance, ಇದು ಎಲ್ಲವೂ ಒಂದೊಂದು ಸೀಕ್ವೆನ್ಸ್.
Hmm
ಇದರಲ್ಲಿ ಅವರು ಯೋಚನೆ ಮಾಡ್ಬೋದು, shani ದೇವಸ್ಥಾನ ಅಂತ ಏನಿಲ್ಲ, shani ದೇವಸ್ಥಾನದ ಪಕ್ಕದಲ್ಲೇ ಮನೆ ಇದ್ದ ಆ ಇನ್ಫ್ಲೂಯೆನ್ಸು ಆಗಲ್ಲ.
ಓಕೆ.
It's very definite. ದೇವಸ್ಥಾನದ ಈ ಹೊರಭಾಗದ ಇನ್ಫ್ಲೂಯೆನ್ಸ್ಗಳು ಡಿಸ್ಟರ್ಬೆನ್ಸಸ್ ಆಗಬಹುದೇ ಹೊರತು shani ಮೊದಲನೇದು ಗ್ರಹ,
ಎಸ್,
ಅದು ಇರೋದು ಇಲ್ಲಿಂದ ಎಷ್ಟೋ ಲಕ್ಷ ಕಿಲೋಮೀಟರ್ಗಳ ಆಚೆ.
ಹೌದು.
ಆ ಶನಿಯನ್ನೇ ನಾವಿಲ್ಲಿ ತಂದಿಟ್ಟಿಲ್ಲ.
ರೈಟ್.
ನಾವು ತಂದಿಟ್ಟಿರೋ ಒಂದು ಕಲ್ಲಿನ ಶಿಲೆಯನ್ನ ಅದಕ್ಕೆ ದೇವತಾ ರೂಪವನ್ನು ಕೊಟ್ಟಿದ್ದೀವಿ.
ಹ್ಮ್
ಅದೇ ತುಂಬಾ ಜನ ನಂಬಿಕೆ ಇಟ್ಕೊಂಡಿದ್ದಾರೆ. ಆ ನಂಬಿಕೆಗೆ ಧಕ್ಕೆ ಬರದೇ ಇರೋ ಹಾಗೆ ನಾವುಗಳೆಲ್ಲ ಇದ್ರೆ ಒಳ್ಳೇದು.
ರೈಟ್.
ಬುದ್ಧಿವಂತರು ಶನಿಯನ್ನ ವಿರೋಧ ಮಾಡ್ಕೊಳ್ಳೋರು, ಶನಿಯ ವಿಗ್ರಹವನ್ನ ವಿಗ್ರಹ ಆರಾಧನೆಯನ್ನ ವಿರೋಧ ಮಾಡೋರೆಲ್ಲ ಅವ್ರ ನೋವು ಅನುಭವಿಸೇ ಇರ್ತಾರೆ.
ಹ್ಮ್
ಯಾಕೆ ಅಂದ್ರೆ ಮಾಸ್ ರಿವೋಲ್ಟ್ ಆಗುತ್ತೆ ಅಲ್ಲಿ. ಆಚರಣೆಗಳ ವಿರುದ್ಧ ಹೋಗ್ಬಾರ್ದು. ಹೊಸದೇನಾದ್ರೂ ನಾವು ಕೊಡುವಂಥದ್ದಿದ್ರೆ ಮಾತ್ರ ಆಚರಣೆಗಳ ವಿರುದ್ಧ ಓಕೆ, ಇಲ್ಲದೆ ಇದ್ರೆ ಆಚರಣೆಗಳ ವಿರುದ್ಧ ಹೋದ್ರೆ ಮಾಸ್ ವಿರುದ್ಧ ಹೋದಂಗೆ.
ರೈಟ್. ಕರೆಕ್ಟ್.
ಸೊ ಹಾಗಾಗಿ ಅದರ ಇನ್ಫ್ಲೂಯೆನ್ಸು positive ಆಗಿದ್ರೆ ತಗೊಳ್ಳಿ.
ಎಸ್. ಹ್ಮ್
shani ದೇವಸ್ಥಾನ ನನ್ನ ಪಕ್ಕದಲ್ಲೇ ಇದೆ, ನಂಗೆ ಯಾವಾಗ ಬೇಕಾದ್ರೂ ಹೋಗಿ ದೀಪ ಹಚ್ಚಿ ಬರ್ಬೋದು ಅಂತಲೂ ಅನ್ನಿಸ್ಬೋದು ಯಾರಿಗಾದ್ರೂ.
<laughs>
ದೇವಸ್ಥಾನವೇ ನನ್ನ ಪಕ್ಕದಲ್ಲಿದೆ, ಹಾಗಿದ್ರೆ ಇದು ನನ್ನ ದೊಡ್ಡ ಪ್ರೊಟೆಕ್ಷನ್ ಅಂತಾನೂ ಅನ್ನಿಸ್ಬೋದು, ಹಾ ಡಿಸ್ಟರ್ಬೆನ್ಸ್ ಅಂತಾನೂ ಅನ್ನಿಸ್ಬೋದು.
ನಮ್ಮ ಅಪ್ರೋಚ್ ಮೇಲೆ. ಹ್ಮ್
ತಗೊಳ್ಳೋದು ಬಿಡೋದು ಅವರವರ ಕಲ್ಚರ್, ಅವರವರ ಮನಸ್ಥಿತಿಗೆ ಬಿಟ್ಟದ್ದು.
ಎಸ್, ಬ್ಯೂಟಿಫುಲ್. ಹೋಪ್ ನಿಮಗೆ ನಿಮ್ಮ ಆನ್ಸರ್ ಸಿಕ್ಕಿದೆ ಅಂತ. ಸೊ ನೆಕ್ಸ್ಟ್ ಪ್ರಶ್ನೆ ನನ್ನ ಪರ್ಸನಲ್ ಪ್ರಶ್ನೆ ನಿಮಗೆ. ಒಮ್ಮೆ ನನ್ನ ತುಂಬ ಪರಿಚಯಸ್ಥರು, ಫ್ರೆಂಡ್, ಫ್ಯಾಮಿಲಿ ಫ್ರೆಂಡ್ ಅಂತಾನೆ ಹೇಳ್ಬೋದು, ಅವ್ರಿಗೇನೋ ಒಂದಷ್ಟು ಫಿನಾನ್ಷಿಯಲ್ ಕ್ರೈಸಿಸ್ ಆಯಿತು ಅಂತ ಎಲ್ಲೋ ಶಾಸ್ತ್ರ ಕೇಳಬೇಕು ಅಂತ ಮೈಸೂರಿಂದ ಸ್ವಲ್ಪ ದೂರ ಅಲ್ಲಿ ಹೋಗಿದ್ವಿ. ಅಲ್ಲಿ ಒಬ್ರು ನಿಮಗೆ ತೊಂದರೆ ಇದೆ, ಅದಿದೆ ಇದೆ ಅಂತ ಸುಮಾರೆಲ್ಲ ಗೆಸ್ ಮಾಡಿ ಕೇಳಿದ್ರು. ಇವರು ಹ್ಞೂ ಹ್ಞೂ ಅಂದ್ರು. ಆಮೇಲೆ ಎರಡು ನ್ಯೂಸ್, ಎರಡು ಪೇಪರ್ ಇತ್ತು, ಒಂದ್ರ ಮೇಲೊಂದು ಪೇಪರ್ ಇತ್ತು. ಆ ಒಂದು ಪೇಪರ್ ಮೇಲೆ ಏನೋ ಪುಡಿ ಹಾಕಿದ್ರು. ನೀವು ಇವಾಗ ಈ ಮೇಲ್ಗಡೆ ಪೇಪರ್ ನಿಂಗೆ ಎಳೀರಿ ಅಂತಂದ್ರು, ನಿಮ್ಮ ಕಡೆಗೆ ಎಳೀರಿ ಅಂದ್ರು. ಅವ್ರು ಹಿಂಗೆ ಸರ್ಸಿದ್ರು. ತಕ್ಷಣ ಅಲ್ಲಿ ಒಂದು ಸ್ಕೆಲಿಟನ್ ಇಮೇಜ್ ಬಂತು. ಓ, ನಿಮ್ಗೆ ಯಾವುದೋ ಪ್ರೇತಾತ್ಮ ಕಾಡ್ತಾ ಇದೆ, ಆ ನೆಗೆಟಿವ್ ಎನರ್ಜಿ ನಿಮ್ಗೆ ಏನೂ ಒಳ್ಳೇದಾಗಕ್ಕೆ ಬಿಡ್ತಾ ಇಲ್ಲ, ನಿಮ್ಮನೆ ಸುತ್ತ ಏನೋ ಅದೇ ಏನೋ ಯಾರನ್ನಾರು ಸಾಯಿಸಿರ್ಬೋದು, ಹೂತಾಕಿರ್ಬೋದು, ಆ ಥರ ಏನಾದ್ರು ಇರ್ಬೋದು, ಒಂದಷ್ಟು ಅಡಿನಲ್ಲಿ ಕೆತ್ತಸ್ ನೋಡಿ, ಇದು ಮಾಡಿ ನೋಡಿ ಅಂತೆಲ್ಲ ಒಂದಷ್ಟೇ ಹೇಳಿದ್ರು. ಆ ಕ್ಷಣಕ್ಕೆ ನನಗೆ that was very new to me, ಸ್ವಲ್ಪ ಭಯ ಆಗಿದ್ದಂತೂ ನಿಜ. ಆಮೇಲೆ ನಮ್ಮನೆ ಹತ್ರ ಆಗಿದೆ ಅಂತ ಅವ್ರಿಗೆ ಹೆಂಗೆ ಗೊತ್ತಾಗುತ್ತೆ ಅನ್ನೋ ಒಂದಷ್ಟು ಪ್ರಶ್ನೆಗಳು ಬಂದಿದ್ದು ನಿಜ. ಇದಕ್ಕೇನು ಹೇಳ್ತೀರಾ?
ಆ ಪ್ರೇತಾತ್ಮ ಎಜುಕೇಟೆಡ್ ಅನ್ಎಜುಕೇಟೆಡ್ ಅಂತ.
ಯಾರಿಗ್
ಎರಡನೇದು, ಪ್ರೇತಾತ್ಮಕ್ಕೆ ಡ್ರಾಯಿಂಗ್ ಬರ್ತಾ ಇತ್ತಾ? ಪ್ರೇತಾತ್ಮಕ್ಕೆ ಸ್ಕೆಲಿಟನ್, ನನ್ನ ಸ್ಕೆಲಿಟನ್ ಹೀಗಿದೆ ಅಂತ ಗೊತ್ತಾ? ಇದೆಲ್ಲದಕ್ಕಿಂತ ಹೊತ್ತು ಪ್ರೇತಾತ್ಮಕ್ಕೆ ರೂಪ ಇರೋದೇ ಇಲ್ಲ, ಆಕಾರನೇ ಇರೋದು.
ಹ್ಮ್
ಸೊ ನಂಬರ್ ಒನ್, ನೀವು ಎರಡು ಪೇಪರ್ಗಳನ್ನು ಫಸ್ಟು ತೆಗೆದು ಸರಿಸಿ ನೋಡಿದ್ರ? ಇಲ್ಲ, ನೋಡಿಲ್ಲ ಅಲ್ವಾ?
ಇಲ್ಲ.
ಹಾಗಾಗಿ ಕೆಳಗಡೆ ಇರ್ಬೋದು. ಈಗ ಉದಾಹರಣೆಗೆ ಒಂದು ನಿಂಬೆ ಹಣ್ಣಲ್ಲಿ ನಾನು ಒಂದು ಖಾಲಿ ಹಾಳೆನಲ್ಲಿ ಅಕ್ಷರಗಳನ್ನು ಬರೀತೀನಿ,
ಹ್ಮ್
ಆಮೇಲೆ ಅದಕ್ಕೊಂದು ಕಾವು ಕೊಡ್ತೀನಿ. ಅಂದ್ರೆ ಕೆಳಗಡೆಯಿಂದ ಒಂಚೂರು ಬೆಂಕಿ ಇಟ್ಟರೆ ನೀವೇನು ಅಕ್ಷರಗಳು ಬರುತ್ತೆ ಕಾಣುತ್ತೆ, ಅಲ್ಲಿವರೆಗೂ ಕಾಣಲ್ಲ.
ಹ್ಮ್
ಬಹುಶಃ ನೀವು ಪುಡಿ ಹಾಕಿದ್ರಲ್ಲಿ ಸಲ್ಫರು ಆ ಥರದ್ದೇನೋ ಇರಬೇಕು ಅನ್ಸುತ್ತೆ. ಅದು ಹಾಕಿದ ತಕ್ಷಣ ನಿಂಬೆಹಣ್ಣಿನ ಆ ರೂಪ ಬಂದಿರ್ಬೋದು.
Right right right.
Rangoli ಪುಡಿ ಹಾಕುವಾಗ ನಾವು ಒಂದು ಕೆಳಗಡೆ ಹಾಕಲ್ವಾ, ಮೇಲ್ಗಡೆ ರಂಗೋಲಿ ಹಾಕ್ತಾ ಇರ್ತೀವಿ, ಕೆಳಗಡೆ
ಹಾಗಂತ ಆ ಥರ ಯಾವುದೇ ಒಂದು ಶಾಸ್ತ್ರ ಇಲ್ವಾ ಹಾಗಿದ್ರೆ?
ಇದೆ.
ಹ್ಮ್
ಆದರೆ ಬಳಸುವವರು ಸರಿಯಾಗಿಲ್ಲ ಅಂತ ಅಷ್ಟೆ.
ಹ್ಮ್ ಎಕ್ಸಾಕ್ಟ್ಲಿ.
ಆ ನನಗಿದೆಲ್ಲ ಅನುಭವಗಳಿದೆ.
ಹ್ಮ್
ಬಳಸುವವರ ಮನಸ್ಥಿತಿಯಲ್ಲಿ ಒಳ್ಳೇದಿದ್ರೆ ಈ ಥರದ್ದು ಯಾವ ಪವಾಡಗಳು ತೋರ್ಸೋಕೆ ಹೋಗಲ್ಲ. ಅವರು ನೇರ ನೇರ ಹೇಳ್ತಾರೆ, ನಿನ್ನ ಟೈಮ್ ಚೆನ್ನಾಗಿಲ್ಲ, ಇಂತಿಂಥದ್ದು ನಿಂಗೆ ಆಗೋ ಸಾಧ್ಯತೆಗಳಿದೆ, ಇದರಿಂದ ಹೊರಗೆ ಬರುವ ನಿಮ್ಮ ಹತ್ರ ಅನುಕೂಲಗಳಿದ್ರೆ, ಹಣ ಇದ್ದರೆ ನೀವು ಇಂತಿಂಥ ಪರಿಹಾರಗಳನ್ನು ಮಾಡ್ಬೋದು, ಹಣ ಇಲ್ಲದೆ ಇದ್ರೆ ಇಂಥ ಪರಿಹಾರಗಳನ್ನು ಮಾಡ್ಬೋದು.
ಫ್ಯಾಂಟಾಸ್ಟಿಕ್. ಹ್ಮ್
ನೇರ ಹೇಳುವಂತಹ ಬೇಕಾದಷ್ಟು ಜನ ಇದ್ದಾರೆ, ಲಕ್ಷ ಜಿನೇನಾಗಿ ಲಕ್ಷಾಂತರ ಜನ ಇವತ್ತಿಗೂ ಇದ್ದಾರೆ.
ಜೆನ್ಯೂನ್ ಆಗಿ ಹ್ಮ್
ಹಾಗಾಗಿ ಈ ಸಬ್ಜೆಕ್ಟ್ ಇದೆ ಅಂತ ನನಗೂ ನಂಬಿಕೆ ಇದೆ.
ಖಂಡಿತ.
ಆದರೆ ಇದನ್ನು ಮಿಸ್ಯೂಸ್ ಮಾಡೋರು ಜಾಸ್ತಿ ಇದ್ದಾರೆ. ಒಂದು ನನ್ನ ಅನುಭವವನ್ನು ಹೇಳ್ತೀನಿ.
ಹ್ಮ್ ಪ್ಲೀಸ್.
ಒಂದ್ಸಲ ಯಾವುದೋ ಒಂದು ಟೀ ಕುಡಿಯೋಕೆ ಹೋಗಿದ್ವಿ ಒಂದು ಹೋಟೆಲಲ್ಲಿ. ನಾಲ್ಕಾರು ಜನ ಇದ್ದಾಗ ಒಬ್ಬ ಈ ನವಿಲ್ಗರಿ ಸಿಕ್ಕಿಸ್ಕೊಂಡು ನಾನು ನಿಮಗೆ ಇದು ಹೇಳ್ತೀನಿ ಅಂತ ಬಂದ, ಭವಿಷ್ಯ ಹೇಳ್ತೀನಿ ಅಂತ ಬಂದ.
ಹ್ಮ್
ಅವನು ನನ್ನ ಮುಖ ನೋಡ್ತಾ ಇದ್ದಂಗೆ ನಿಮ್ಗೆ ರಾಜಕಳೆ ಇದೆ, ಇಲ್ಲಿಂದ ಮುಂದೆ ನಿಮ್ಗೆ ತುಂಬ ಒಳ್ಳೇದಾಗುತ್ತೆ ಅಂತ.
ಹ್ಮ್
ನನಗೂ ಖುಷಿ ಆಯಿತು. ಹತ್ತು ರೂಪಾಯಿ ಎತ್ಕೊಟ್ಟು, ಆ ಹತ್ತು ರೂಪಾಯಿ ಎತ್ಕೊಟ್ಮೇಲೆ ನಿಮ್ಗೆ ಇನ್ನೂ ಹೇಳಬೇಕು ಅಂತಿದ್ದೀನಿ ನಿಮ್ಮ ಫ್ಯೂಚರ್ ಇಂದ ಇಪ್ಪತ್ತು ವರ್ಷದ್ದು ಅಂತ.
ಓಕೆ. ಹ್ಮ್
ಮೊದಲನೇದು ನಾನು ಕೇಳಿದೆ, ನಿನ್ನ ಫ್ಯೂಚರ್ ಚೆನ್ನಾಗಿದೆಯಾ ಅಂತ. ನನ್ನ ಫ್ಯೂಚರ್ ಹೇಳಕ್ ಬಂದಿದ್ದೆ, ಆದರೆ ನೀನು ಯಾಕೆ ರೋಡ್ ರೋಡ್ ಅಲಿತಾ ಇದೆಯಾ ಅಂತ ಕೇಳಿದೆ. ಆಮೇಲೆ ಅವನು ಏನೋ ಹೇಳ್ದ, ನನಗೆ ನಾವೆಲ್ಲ ಸಮಾಜದಿಂದ ಹೊರಕ್ಕಿರೋರು, ನನಗೆ ಯಾವ ಅಂಟುಗಳಿಲ್ಲ, ನನಗೆ ಸಮಾಜ ದುಡ್ಡು ಗಿಡ್ಡು ಎಲ್ಲ ಸೇರಿಸಿಟ್ಕೊಳ್ಳೋಂಥ ಯಾವುದೂ ಇಲ್ಲ ಅಂತಂದು. ನಿಂಗೆ ಊಟ ಬೇಕಾ ಅಂತ ಕೇಳಿದೆ ಸ್ಟ್ರೈಟಾಗಿ.
<laughs> ಓಕೆ.
ಟೀ ಬೇಕಾ ಊಟ ಬೇಕಾ? ಊಟ ಬೇಕಂದ್ರೆ ಒಂದು ವಾರ ನನ್ನ ಜೊತೆಲಿರೋ, ಒಂದು ವಾರದ ಖರ್ಚು ನಾನು ನೋಡ್ಕೋತೀನಿ ಅಂತಂದು. ಇಲ್ಲ ಇಲ್ಲ ನಿಮ್ಗೇನೋ ಹೇಳಬೇಕು ನೀವು ಅಂತಂತ.
ಹ್ಮ್
ಸರಿ ಹೇಳು ಅಂತಂದೆ. ಒಂದು ಕಾಯಿನ್ ತಗೊಂಡ, ತನ್ನ ಒಳಗಿದ್ದ ಕಾಯಿನ ನನ್ನ ಕೈ ಮೇಲೆ ಇಟ್ಬಿಟ್ಟು ಹೆಬ್ಬೆರಳಿಂದ ಪ್ರೆಸ್ ಮಾಡಿಕೊಂಡು ಮಂತ್ರ ಹೇಳಕ್ಕೆ ಶುರು ಮಾಡಿದೆ.
ಹ್ಮ್
ಆ ಪ್ರೆಸ್ ಮಾಡ್ತಾ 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 ಒಳಗಡೆ ಹೀಟ್ ಶುರು ಆಯಿತು ನನಗೆ.
ಕೈಯಲ್ಲಿ
ಕೈ ತುಂಬ ಹೀಟ್ ಆಗೋಕೆ ಶುರು ಆಯಿತು.
ಹ್ಮ್
ಸ್ವಲ್ಪ ಹೊತ್ತಾದ್ಮೇಲೆ ಅವ್ನು ತೆಗೆದ, ನಿಮ್ಮ ಕೈ ನೋಡಿ ಕಪ್ಪುಗೂ ಆಗಿದೆ, ಹೀಟ್ ಆಗಿದೆ. ಅಲ್ಲೇನು ಬೆಂಕಿ ಇಟ್ಟಿರ್ಲಿಲ್ಲಪ್ಪ.
ಹ್ಮ್
ಕಾಯಿನ್ ಮುಟ್ಟಿದಾಗ, ಮೊದಲನೇ ಸಲ ಮುಟ್ಟಿದಾಗ ಕಾಯಿನ್ ತಣ್ಣಗಿತ್ತು.
ಹ್ಮ್
ಆದರೆ ಹೇಳ್ತಾ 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 ಹೀಟ್ ಆಯಿತು.
ಹ್ಮ್
ಅವನು ನಿಮಗೆ ಟೈಮ್ ಚೆನ್ನಾಗಿಲ್ಲ, ಯಾರೋ ನಿಮ್ಮ ಮೇಲೆ ಮಾಟ ಮಾಡಿದ್ದಾರೆ, ಯಾರೋ ನಿಮ್ಮ ಮೇಲೆ ಈ ಥರದ್ದೆಲ್ಲ ಮಾಡ್ತಾ ಇದ್ದಾರೆ, ಪ್ರಯೋಗಗಳನ್ನು ಮಾಡ್ತಾ ಇದ್ದಾರೆ, ನಾನು ತೆಗಿತೀನಿ.
ಹ್ಮ್
ನಾ ಹೇಳಿದೆ, ಇದೇ ಕಾಯಿನನ್ನು ನಿನ್ನ ಕೈಯಲ್ಲಿಟ್ಟರು ಅಷ್ಟೇ ಹೀಟ್ ಆಗುತ್ತೆ ಅಂತ.
ಯಾಕೆ?
ಯಾಕೆ ಅಂದರೆ ಕೆಳಗಡೆ ಸಲ್ಫರ್ ಆಗಿರುತ್ತೆ, ಅದ್ದಿರ್ತಾರೆ. ಅದು ಆಸಿಡಲ್ಲಿ ಅದ್ದಿದ್ರೆ ಅದು ಗೊತ್ತಾಗಲ್ಲ ತಕ್ಷಣಕ್ಕೆ ನಿಮಗೆ.
ಓಕೆ.
ಅದರ ಕೈಗೆ ಬಿಸಿ ತಾಕ್ತಾ ಇದ್ದಂಗೆ, ಕೈ ಮೇಲೆ ತಾಕ್ತಾ ಇದ್ದಂಗೆ ಇದು ಚರ್ಮ, ಅದರ ಬಿಸಿ ತಾಕ್ತಾನೆ ಆಗುತ್ತೆ, ಜಾಸ್ತಿ ಆಗ್ತಾನೆ ಹೋಗುತ್ತೆ. ಇದು ನಂಗೆ ಗೊತ್ತಿದ್ರಿಂದ ನಾನು ಇದೇ ಗ್ರೂನಲ್ಲಿ ತುಂಬ ಎಲ್ಲ ಕಡೆ ನೋಡಿದ್ದೀನಿ, ಕೇಳಿದ್ದೀನಿ, ಅನುಭವಿಸಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾನು ನಿನ್ನ ಕೈ ಮೇಲೆ ಇಡ್ಲಾ ಅಂತಂದೆ.
<laughs> ರಿಯಾಕ್ಷನ್ ಹಿಂಗಿತ್ತು?
ರಿಯಾಕ್ಷನ್ ವಾಸ್ ಅವನಿಗೆ ಅಸ್ಟಾನಿಶಿಂಗ್, ಇವ್ರಿಗೂ ಗೊತ್ತು ಇದು ಅಂತ. ನಾನು ಹೇಳಿದೆ, ಇದೆಲ್ಲ ನನಗೂ ಗೊತ್ತಿದೆ, ನಿಂಗೆ ಹತ್ತು ರೂಪಾಯಿ ಕೊಟ್ಟಿದ್ದೀನಿ, ಖುಷಿಯಾಗಿ ತಗೊಂಡೋಗು.
ಓಕೆ,
ಇಲ್ಲ ನೇರ ಕೇಳು, ನಂಗೆ ಇನ್ನೊಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಡಿ, ಊಟ ಮಾಡಬೇಕು ಅಂತ ಕೇಳು, ನಾನು ಕೊಡೋಕೆ ರೆಡಿ ಇದ್ದೀನಿ. ಆದರೆ ಮೋಸ ಮಾಡಬೇಡ ಸಮಾಜಕ್ಕೆ ಅಂತ.
ರೈಟ್.
ಯಾಕೆಂದರೆ ಇದೆಲ್ಲ ಡಿವೈನ್ ಸಬ್ಜೆಕ್ಟ್ಸ್. ಈ ಸಬ್ಜೆಕ್ಟ್ಗಳನ್ನು ಮಿಸ್ಯೂಸ್ ಮಾಡಿ ನೀನು ಹಣ ಮಾಡಕ್ಕೆ ಹೋದರೆ, ರಿವರ್ಸ್ ಹೊಡೆದ್ರೆ, ನಿಂಗೆ ನಾಲ್ಕು ಜನ ಸೇರ್ಕೊಂಡು ಹೊಡೆದ್ರೆ ನಿನ್ ಕೈಲಿ ತಡ್ಕೊಳಕ್ಕಾಗಲ್ಲ.
ಹ್ಮ್
ನೀನು ಸಮಾಜವನ್ನು ನೀನು ಮಿಸ್ಯೂಸ್ ಮಾಡ್ತಾ ಇದೆಯಾ, ಸಮಾಜವನ್ನು ಬಗ್ಗಿಸಿ ನಿನ್ನ ಅನುಕೂಲಕ್ಕೆ ಹಣವನ್ನು ಎಕ್ಸ್ಟ್ರಾಕ್ಟ್ ಮಾಡ್ತಾ ಇದೀಯಾ, ಅದೆಲ್ಲ ಮಾಡಬೇಡ.
ಹೌದು ಹೌದು ಹೌದು.
ಇವತ್ತು ಯಾರೋ ಹಣಕ್ಕಾಗಿ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ, ನಾಳೆ ಹುಡುಗಿಗಾಗಿ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ, ನಾಳೆ ಆಸ್ತಿಗಾಗಿ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ.
ಹ್ಮ್
ಈ ಟ್ರ್ಯಾಪಲ್ಲಿ ಬೀಳುವಂಥ ಜನ ಬೇಕಾದಷ್ಟಿದ್ದಾರೆ.
ಹೌದು,
ನಿಮ್ಮ ಎಪಿಸೋಡ್ ದಯವಿಟ್ಟು ಯಾರೋ ಟ್ರ್ಯಾಪಲ್ಲಿ ಬೀಳ್ಬೇಡಿ.
ಕರೆಕ್ಟ್.
ಯಾವ ಮಾಟ ಮಂತ್ರಗಳು ಮೊದಲನೇದಾಗಿ ಸ್ಟ್ರಾಂಗರ್ ಮೈಂಡ್ಸ್ಗೆ ನಡೆಯಲ್ಲ.
ಹ್ಮ್
ಎರಡನೇದಾಗಿ ನೀವು ಪ್ಯೂರ್ ಆಗಿದ್ರೆ, ಅಲರ್ಟ್ ಆಗಿದ್ರೆ ನಡೆಯಲ್ಲ.
ಹ್ಮ್ ಹ್ಮ್
ಸ್ಟ್ರಾಂಗ್ ಆಗಿರಿ, ಪ್ಯೂರ್ ಆಗಿರಿ. ಮತ್ತೆ ಈ ಥರ ಸಾಧ್ಯ ಆದರೆ ಈ ಥರದ ವಿಷಯಗಳನ್ನ ಲೌಕಿಕವಾಗಿ ನೋಡಿ, ಲಾಜಿಕಲ್ ಆಗಿ ನೋಡಿ, ಒಂದು ಸ್ವಲ್ಪ ಸೈಂಟಿಫಿಕ್ ಆಗಿ ನೋಡಿ.
ರೈಟ್.
ಇವತ್ತು ಯೂಟ್ಯೂಬ್ಗಳು ಬೇಕಾದಷ್ಟಿದೆ, ನಿಮ್ಗೆ ಯಾವ ಸಬ್ಜೆಕ್ಟ್ ಬೇಕೋ ತೆಗೆದು ನೋಡಿದ್ರೆ ಅದು ಗೊತ್ತಾಗುತ್ತೆ.
ಖಂಡಿತ ಖಂಡಿತ.
ಸೈಂಟಿಸ್ಟ್ಗಳ ರೂಪದಲ್ಲಿ ನೋಡ್ಬೋದು.
ಹ್ಮ್
ಮತ್ತೆ ಇದೆಲ್ಲವೂ ಆಗಿ ಇನ್ನೇನೋ ನಡೀತಾ ಇದೆ ಅಂದ್ರೆ ಅನುಭವಿಸೋಕ್ ಬಿಡಿ.
ಇನ್ಫ್ಯಾಕ್ಟ್ ನಮ್ಮ ಎಪಿಸೋಡ್ಗಳನ್ನ ನೋಡಿ ನಮ್ಮ ಒಬ್ಬರು ಆಡಿಯನ್ಸ್ ಹೇಳಿದ್ದಾರೆ, ಈಗ ನನ್ನ ಸುತ್ತ ಇರೋ ಯಾವುದೇ ಪರಿಸ್ಥಿತಿಯನ್ನ ನಾನು ತುಂಬಾ ಲಾಜಿಕಲ್ ಆಗಿ ಯೋಚನೆ ಮಾಡಕ್ ಸ್ಟಾರ್ಟ್ ಮಾಡಿದ್ದೀನಿ, ನಿಜವಾಗ್ಲೂ ನಂಗೆ ಮನಃಶಾಂತಿ ಸಿಗ್ತಾ ಇದೆ ಅಂತ ಹೇಳಿ ಅವರು ಮೆಸೇಜ್ ಮಾಡಿದ್ದಾರೆ. ಸೊ ಸಾರ್ಥಕ ಅನ್ನಿಸ್ತು ಒಂದು ಕಡೆ ನೀವು ಹೇಳಿದ್ದು ಎಲ್ಲ.
ಅಷ್ಟಕ್ಕೆ ಅಲ್ವಾ ನಾವು ಈ ಕೆಲಸ ಮಾಡ್ತಾ ಇರೋದು.
<laughs> ನಿಜ.
ನಂಗೇನೋ ಒಂದಷ್ಟು ಅನುಭವಗಳಾಗಿದೆ. ಈ ಅನುಭವಗಳ ನನಗೆ ಆಗುವ ತೊಂದರೆ, ನನ್ನ ಫ್ಯಾಮಿಲಿಗೆ ಆಗುವ ತೊಂದರೆಗಳಿಂದ ನಾನೆಲ್ಲ ತಪ್ಪಿಸ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಇದೇ ಥರದ ಪರಿಸ್ಥಿತಿಗಳು ನನಗೂ ಬಂದಿತ್ತು. ಅವಾಗ ನಾನು ಡಿಪ್ರೆಷನ್ನಲ್ಲಿದ್ದೆ. ಆದರೆ ಯಾವುದೋ ಒಂದು ಸ್ಟ್ರಾಂಗರ್ ಮೈಂಡ್ ಇಲ್ಲ, ನಾನು ಇದಕ್ಕೆ ಈಲ್ಡ್ ಆಗಬಾರ್ದು ಅಂತ ಅನ್ನಿಸ್ತು. ಹಾಗಾಗಿ ಆ ಸಬ್ಜೆಕ್ಟ್ನ ಸ್ಟಡಿ ಮಾಡ್ಲಿಕ್ಕೆ ಶುರು ಮಾಡಿದೆ, ಹೊಸ ಥರ ಯೋಚನೆ ಮಾಡ್ಲಿಕ್ಕೆ ಶುರು ಮಾಡಿದೆ. ಮಾಡ್ತಾ ಇದ್ದಾಗೆ ನನಗೆ ಪರಿಹಾರಗಳು ಸಿಕ್ತು. ಸಿಕ್ಕಿದ ಪರಿಹಾರ ನನ್ನೊಬ್ಬನಿಗಾಗಬಾರ್ದು, ಇಡೀ ಸಮಾಜಕ್ಕೆ ಆಗಬೇಕು.
ಖಂಡಿತ. Yes, wonderful.
ಹಾಗಾಗಿ episodes.
One last question ಈ ಎಪಿಸೋಡ್ದು. ನೀವು ಅವಾಗಲೇ ಮಾತಾಡುವಾಗ ರಿವರ್ಸ್ ಅಂದ್ರೆ, ಈ ಮಾಟ ಮಂತ್ರ ಮಾಡಿ ಅದೇನಾದ್ರೂ ಅದು ರಿವರ್ಸ್ ಆಗುತ್ತೆ ಅಂತ ಕೂಡ, ರಿವರ್ಸ್ ಹೊಡೆಯುತ್ತೆ ಅನ್ನೋ ಒಂದು ಟರ್ಮ್ ಕೂಡ ಕೇಳೇ ಇರ್ತೀವಿ. ಏನದು, ಅದು ಆಗತ್ತಾ?
ಯಾರಿಗೆ ಯಾರಿಗೆ ರಿವರ್ಸ್?
ಏನದು ಮಾಡಿದವ್ರಿಗೆ ವಾಪಸ್ ರಿವರ್ಸ್ ಆಗತ್ತೆ ಅಂತ?
ಬ್ಯೂಟಿಫುಲ್. ನೀವು ನನಗೆ ಒಂದು ರಿಜಿಸ್ಟರ್ಡ್ ಪೋಸ್ಟ್ ಕಳಿಸ್ಕೊಡ್ತೀರಿ, ಪೋಸ್ಟ್ ಅಥವಾ ಪಾರ್ಸಲ್ ಕಳಿಸ್ಕೊಡ್ತೀರಿ, ಅಥವಾ ನಾನೇ ಅಮೆಜಾನ್ನಲ್ಲಿ ಬುಕ್ ಮಾಡ್ತೀನಿ.
ಹ್ಮ್ ಹ್ಮ್
ಅದು ಬಂದು ಡೆಲಿವರಿ ಕೊಡೋ ಟೈಮಲ್ಲಿ ನಾನಿಲ್ಲ, ಏನಾಗುತ್ತೆ?
ಹ್ಮ್ ವಾಪಸ್ ಹೋಗುತ್ತೆ.
ಯಾರಿಗೂ ವಾಪಸ್ ಹೋಗುತ್ತೆ?
ಯಾರು ನಮಗೆ ಕಳಿಸಿದಾರೋ ಅವರಿಗೆ.
ಅಷ್ಟೇ ಅಷ್ಟೇ.
ಅಂದ್ರೆ ಸ್ಟ್ರಾಂಗರ್ ಮೈಂಡ್ ಅದನ್ನ ಅಕ್ಸೆಪ್ಟ್ ಮಾಡಿಲ್ಲ ಅಂದ್ರೆ ಹ್ಮ್ ಓಕೆ,
ರಿಸೀವ್, ನೀವು ರಿಸೀವರ್ ಆಗಿದ್ರೆ ಅದು ನಿಮಗೆ ತಲುಪತ್ತೆ. ರಿಸೀವರ್ ಅಲ್ಲ ನೀವು, ವಾಪಸ್ ಹೋಗುತ್ತೆ
that is reverse ಹೊಡಿಯೋದು ಅಂತ.
ಅಷ್ಟೇ. ಅವನು ಒದ್ದಾಟ ಶುರು ಆಗುತ್ತೆ, ಇನ್ನೇನಪ್ಪ ಅಕ್ಸೆಪ್ಟೇ ಮಾಡ್ಕೊಂಡಿಲ್ಲ ಅನ್ಸುತ್ತೆ, ವರ್ಕೇ ಆಗಲಿ.
ನಾ ಮಾಡಿದ ವರ್ಕೇ ಆಗಿಲ್ವಲ್ಲ, ಅವ್ರಿಗೇನೋ ಆಗ್ತಿಲ್ವಲ್ಲ ಅಂತ ಅವರಲ್ಲಿ ತೊಳಲಾಟ.
ಸೊ ಆ ರಿಸೀವ್ ರಿವರ್ಸ್ ಹೊಡೆಯೋದೇನೆ ಅವನು ಇನ್ನೂ ಸ್ಟ್ರಾಂಗರ್ ಆಗಿ ಕೆಡಕ್ ಶುರು ಆಗ್ತಾನೆ.
ಓಕೆ.
ಅವನು ಕೆಟ್ಟಿದ್ದಾನೆ, ನನ್ನ ಮೇಲೆ ಮಾಟ ಮಾಡಿದ್ದಾನೆ.
ಹ್ಮ್
ಇಲ್ಲಿ ಎರಡು ಭಾಗ, ಮಾಡಿಸಿದವರು, ಮಾಡಿದವರು.
ಹ್ಮ್
ಮಾಡಿಸಿದವರು ಇವನಿಗೆ ದುಡ್ಡು ಕೊಟ್ಟು ಮಾಡಿಸಿರ್ತಾರೆ. ಮಾಡಿದವನು ಅವನು ಗೊತ್ತಿಲ್ಲ ಯಾರು ಮಾಡ್ತಾ ಇದ್ದೀನಿ ಅಂತ, ಅವ್ನು ಮಾಡಿದಪ್ಪ ಅಷ್ಟೇ ಅಲ್ವಾ?
<laughs> ರೈಟ್, ಹೌದು
ಅವನು ರಿವರ್ಸ್ ಹೊಡೆದ ಅಂದ್ರೆ ಹೋಯ್ತು, ಅದು ವಾಪಸ್ಸು ಬಂತು, ಏನೋ ರಿಯಾಕ್ಷನ್ನೇ ಆಗ್ಲಿಲ್ಲ. ಇವನೇನ್ ಮಾಡ್ತಾನೆ ತಗೊಂಡವ್ರು ಲೌಕಿಕದಲ್ಲಿ ಏನ್ ಮಾಡ್ತಾನೆ, ಏಯ್ ನೀ ಯಾಕೋ ತಂದ್ಕೊಟ್ಟಿದ್ಯಾ, ನಂಗೆ ದುಡ್ಡು ಬೇಡ ಏನು ಬೇಡ ಹೋಗಂತ, ಅಥವಾ ಇನ್ನೊಂದು ಇಪ್ಪತ್ತು ಸಾವಿರ ಕೊಡು ಅಂತ.
<laughs> ಹೌದು,
ಎರಡು ಸಾಧ್ಯತೆಗಳಿದೆ. ಸೊ ರಿವರ್ಸ್ ಹೊಡಿಬೇಕು ಹೊಡಿಬೇಕು ಅಂತಂದ್ರೆ ಸುಮ್ಮನಿರಿ,
ಅಕ್ಸೆಪ್ಟ್ ಇರಲ್ಲ, ಅಕ್ಸೆಪ್ಟ್ ಮಾಡಲ್ಲ.
ಅಕ್ಸೆಪ್ಟ್ ಮಾಡಬೇಡಿ. positive ಇದೆ, ಯಾರೋ ಒಂದು ಒಳ್ಳೆ ಹಣ್ಣನ್ನು ಕಳಿಸ್ಕೊಟ್ಟಿದ್ದಾರೆ, ಅಕ್ಸೆಪ್ಟ್ ಮಾಡಿ.
ಹೌದು,
ಸ್ವೀಟ್ಸನ್ನು ಕಳಿಸಿದ್ದಾರೆ ನಿಮ್ಮ ಸ್ನೇಹಿತರು, ಅಕ್ಸೆಪ್ಟ್ ಮಾಡಿ. ಒಳ್ಳೆ ಪದಾರ್ಥಗಳನ್ನು ಕಳಿಸಿದ್ದಾರೆ, ಅಕ್ಸೆಪ್ಟ್ ಮಾಡಿ. ಯಾವುದೋ ಕೆಟ್ಟ ಪದಾರ್ಥವನ್ನು ಕಳಿಸಿದ್ದಾರೆ, ರಿಜೆಕ್ಟ್ ಮಾಡಿ. ಓಪನ್ ಮಾಡಿ ನೋಡ್ತೀರಿ, ಅಥವಾ ಓಪನ್ ಮಾಡ್ದೇನೆ ನಿಮಗೆ ಗೊತ್ತಾಗತ್ತೆ, ರಿಜೆಕ್ಟ್ ಮಾಡಿ, ಪೇಮೆಂಟ್ ಕೊಡಬೇಡಿ.
ಫ್ಯಾಂಟಾಸ್ಟಿಕ್. <laughs> ಮನಸ್ಸಲ್ಲಿರೋ ಎಷ್ಟೋ ಅನುಮಾನಗಳು, ಈ ಹುಳು ಅಂತಂದ್ರಲ್ಲ, ಅದಕ್ಕೆಲ್ಲ ಒಂದು ಒಳ್ಳೆ ಸೊಲ್ಯೂಷನ್ ಕೊಟ್ಟಿದ್ದೀರಾ. Thank you so much.
Simple ಆಗಿ ಬದುಕಲಿಕ್ಕೆ ಶುರು ಮಾಡಿ.
ಅಷ್ಟೇ,
ದೊಡ್ಡ ದೊಡ್ಡ ಟೆಕ್ನಿಕಲ್ ಪದಗಳು ನಮ್ಮ ಲೈಫಲ್ಲಿ ಅವಶ್ಯಕತೆ ಇಲ್ಲ.
ಕರೆಕ್ಟ್.
ತುಂಬ ಇಂಟೆಲಿಜೆನ್ಸಿನ ಅವಶ್ಯಕತೆನೂ ಇಲ್ಲ.
ಹ್ಮ್
ತುಂಬ ಇದನ್ನೆಲ್ಲ ಆಳವಾಗಿ ನೋಡ್ಬೇಕು ಅನ್ನುವ ಅವಶ್ಯಕತೆನೂ ಇಲ್ಲ.
ಹೌದು,
ಪಕ್ಕದಲ್ಲಿ ದೇವಸ್ಥಾನ ಇದೆ, ನಮಸ್ಕಾರ ಮಾಡುವ ಶ್ರದ್ಧೆ ಇದ್ರೆ ನಮಸ್ಕಾರ ಮಾಡಿ, ಶ್ರದ್ಧೆ ಇಲ್ಲ ಸುಮ್ಮನಿರಿ.
ಅಷ್ಟೆ.
ರಿವೋಲ್ಟ್ ಹೊಡಿಬೇಕಂದ್ರೆ ದೂರ ಹೋಗಿ ಅಷ್ಟೇ.
<laughs> ಫ್ಯಾಂಟಾಸ್ಟಿಕ್.
ಇಷ್ಟು ಸಿಂಪಲ್ ಆಗಿ ಬದುಕಬೇಕು. ಯಾರ ನಂಬಿಕೆಗಳನ್ನು ನಾವು ಡಿಸ್ಟರ್ಬ್ ಮಾಡಬಾರ್ದು.
ಹ್ಮ್
ಅವರವರ ನಂಬಿಕೆ ಅವರವ್ರದ್ದು. ದೇವಸ್ಥಾನದ ನಂಬಿಕೆ ಒಬ್ಬರದಾದ್ರೆ ದೆವ್ವದ ನಂಬಿಕೆ ಇನ್ನೊಬ್ರದ್ದು. ಯಾರನ್ನೂ ಡಿಸ್ಟರ್ಬ್ ಮಾಡಬೇಡಿ.
ರೈಟ್, ಹೌದು,
ನೀವು ಆ ಇನ್ಫ್ಲೂಯೆನ್ಸ್ಗೆ ಬೀಳ್ಬೇಕಾ ಬೇಡವಾ ಅನ್ನೋದು ನಿಮಗೆ ಬಿಟ್ಟದ್ದು.
fantastic. Thank you so much.